ಅನಂತಕುಮಾರ್ ಹೆಗಡೆ ಅವರು ಜನರ ಸಮಸ್ಯೆ, ಜನರ ತೊಂದರೆಗಳು ಏನದಾವು ಅವುಗಳ ಬಗ್ಗೆ ಮಾತಾಡಬೇಕು. ಅದನ್ನು ಬಿಟ್ಟರು ಈ ರೀತಿ ಸಂಬಂಧ ಇಲ್ಲ, ಸೂತ್ರ ಇಲ್ಲದ ಈ ರೀತಿ ಅವರು ಏನು ಮಾತಾಡ್ತಾರೆ, ಇದರಿಂದ ಜನರ ಭಾವನೆಗೆ ಧಕ್ಕೆ ಆಗ್ತದೆ. ಜನರ ಭಾವನೆಗೆ ಭಾಳ ಅಂದ್ರೆ ಭಾಳ ಧಕ್ಕೆ ಆಗ್ತದೆ. ಅವರು ಆ ಸೆಕ್ಯುಲರ್ ಪದವನ್ನು ಸಂವಿಧಾನದಿಂದ ತೆಗಿಬೇಕು ಅಂಥೇಳಿ ಅವ್ರು ಏನಾದ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅದು ಅನಾವಶ್ಯಕ. ಈ ಸಂದರ್ಭದಲ್ಲಿ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಆಗಬೇಕು ಬಿಡಬೇಕು, ಅದು ನಂತರ ಮುಂದೆ ಎಲ್ಲರೂ ಕೂಡಿ ವಿಚಾರ ಮಾಡೋಕೆ ಬರ್ತೈತಿ. ಈ ರೀತಿಯ ಅನಾವಶ್ಯಕ ಹೇಳಿಕೆಗಳನ್ನು ಅವ್ರು ಕೊಡಬಾರ್ದು. ಅದ್ರ ಮೂಲಕ ಜನರ ಭಾವನೆಗಳಿಗೆ ಅವ್ರು ಧಕ್ಕೆ ಮಾಡ್ತಾರೆ. ಅವರು ಇದನ್ನು ತಾವು ಕ್ಷಮೆ ಕೇಳಬೇಕಂತೇಳಿ ನಾನು ಅವರಿಗೆ ಒತ್ತಾಯ ಮಾಡ್ತೇನೆ.
ಸರ್, ಈಗ ನೀವು ಲಾಡ್ ಅವರೇ ಹೇಳ್ತಾರೆ ಅಂಥವ್ರನ್ನ ಉಚ್ಚಾಟನೆ ಮಾಡಬೇಕು, ಟಿಕೆಟ್ ಕೊಡಬಾರ್ದು ಅಂತ ಹೇಳಿ.
ಸರ್, ಇದು ಸರ್ BJPಗೆ ದೊಡ್ಡ ಡ್ಯಾಮೇಜ್ ಸರ್ ಇದು. ಇಷ್ಟು ಡ್ಯಾಮೇಜ್ ಆದ್ರೂ ಯಾಕೆ ಅವ್ರಿಗನ್ನ ಆಕ್ಷನ್ ತಗೋತಾ ಇಲ್ಲ ಅಂತ ಹೇಳಿ
ಯಾಕಂದರೆ ಇದು ಫಸ್ಟ್ ಸಲ ಸರ್, ಎರಡನೇ ಸಲ ಅವ್ರು ಹೇಳಿದ್ದು ಈಗ.
ಹೌದು, ಅವರು ಇದು ಈ ರೀತಿ ಏನು ಮಾಡ್ತಿದ್ದಾರೆ, ಇದರಿಂದ ನಮಗೂ ಕೂಡ ಧಕ್ಕೆ ಆಗಿದೆ.
ಸರ್.
ಈಗ ನಮ್ಮ ಕ್ಷೇತ್ರದಲ್ಲಂತೂ ಇಲ್ಲ, ಭಾಳ ಸ್ಪಷ್ಟತೆ ಐತಿ. ಧಾರವಾಡದಲ್ಲಿ ಶ್ರೀ ಪ್ರಹ್ಲಾದ್ ಜೋಶಿ ಅವ್ರಿಗಿನ ಟಿಕೆಟು, ಅದರಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ. ಉಳಿದ ಭಾಗಗಳ ಬಗ್ಗೆ ಎಲ್ಲ ವರಿಷ್ಠರು ಎಲ್ಲ ಉಳಿದ ಇಲ್ಲಿದ್ದು ಕೂಡ ವರಿಷ್ಠರು ನಿರ್ಧಾರ ಮಾಡ್ತಾರೆ. ಅದೇ ರೀತಿ ಬೇರೆ ಭಾಗದ್ದು ಕೂಡ ಇನ್ನೂ ವರಿಷ್ಠರು ನಿರ್ಧಾರ ಮಾಡ್ತಾರೆ. ಅದ್ರ ಬಗ್ಗೆ ಇನ್ನೂ ಚರ್ಚೆ ನಡೆದಿದೆ.
ಅಲ್ಲ ಸರ್, ಇದು ಗೋ ಬ್ಯಾಕ್ ಅನ್ನುವಂಥದ್ದು ಒಂದು
ತಾವು ಕೂಡ ಡೆಲ್ಲಿಗೆ ಹೋಗಿದ್ದೀರಿ ಸರ್.
ಇದ್ರ ಬಗ್ಗೆ ಪಕ್ಷದ ವರಿಷ್ಠರು ನಿರ್ಧಾರ ಮಾಡ್ತಾರೆ. ಯಾವ ಸೂಕ್ತ ಯಾವುದಿಲ್ಲ ಅಂಥೇಳಿ ಅವ್ರು ಬೇರೆ ಬೇರೆ ರೀತಿಯಿಂದ ವಿಚಾರ ಮಾಡಿ ಎಲ್ಲರೂ ಹಿರಿಯರನ್ನ, ಪಕ್ಷದಲ್ಲಿ ದೊಡ್ಡದವ್ರನ್ನ, ಅದೇ ರೀತಿ ಜನರ ಸರ್ವೆ ಕೂಡ ಮಾಡಿದ್ದಾರೆ. ಆ ಎಲ್ಲ ರಿಪೋರ್ಟ್ಗಳ ಮೇಲೆ ಪಕ್ಷದ ವರಿಷ್ಠರು ನಿರ್ಧಾರ ಮಾಡ್ತಾರೆ.
ಸರ್, ನೀವು ಡೆಲ್ಲಿಗೆ ಹೋಗಿದ್ರಲ್ಲ, ಏನು ಸರ್, ಏನು ಚರ್ಚೆ?
ಏನಿಲ್ಲ, ಇದು ರಾಜಕಾರಣದ ವಿಷಯ ಸಂಬಂಧ ಈಗ MP election ಅಂತ ಅನ್ಕೋ ಅದ್ರ ಬಗ್ಗೆ ಎಲ್ಲ ಆ ಕಡೆ ಅಡ್ಡಾಡೋದಿರ್ತೈತಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.